ಕಾಂಗ್ರೆಸ್ ಅವ್ರು ಯಾರು ಕೂಡ ಹೋಗ್ಬಾರ್ದು ಅನ್ನುವಂತ ನಿನ್ನೆ ಒಂದು ಹೈಕಮಾಂಡ್ ಆದೇಶ ಏನಿದೆ, ದೊಡ್ಡ ಮಟ್ಟದ ಚರ್ಚೆ ಆಗ್ತಿದೆ. ಬಿಜೆಪಿ ಕೂಡ ಅದಕ್ಕೆ ಆಕ್ರೋಶನ ವ್ಯಕ್ತಪಡಿಸ್ತಾ ಇದೆ. ಏನ್ ಹೇಳಿ?
ನೋಡಿ, ಕಾಂಗ್ರೆಸ್ ಅವರ ದುರ್ಬುದ್ಧಿ ಇವತ್ತೇನು ಪ್ರಕಟ ಆಗಿಲ್ಲ. ಹಿಂದೆ ಅಯೋಧ್ಯೆಯ ಕೇಸ್ ಬಂದಾಗ ಸುಮಾರು ಇಪ್ಪತ್ತೈದು ಜನ ಲಾಯರ್ಗಳನ್ನ ಇವರೇ ಪ್ರಾಯೋಜಕತ್ವ ಮಾಡಿ, ರಾಮ ಮಂದಿರ ಅಲ್ಲಿಲ್ಲ, ರಾಮನೇ ಕಾಲ್ಪನಿಕ, ರಾಮಾಯಣ ಅನ್ನೋದು ಸುಮ್ಮನೆ ಕತೆ ಪುಸ್ತಕ ಅದು, ಅದಕ್ಕೆ ಯಾವುದೇ ಇಡೀ ದೇಶದಲ್ಲಿ ಎಲ್ಲೂ ದಾಖಲೆಗಳಿಲ್ಲಂತೆ. ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ಒಂದು ಲಕ್ಷ ಏನು ಒಂದು ಹತ್ತು ಲಕ್ಷ ದಾಖಲೆಗಳು ಸಿಗುತ್ತೆ ಇವತ್ತೂ ಕೂಡ. ಅಂಥದ್ರಲ್ಲಿ ರಾಮನ ಬರ್ತ್ ಸರ್ಟಿಫಿಕೇಟ್ ಕೇಳಿದಂಥ ಕಾಂಗ್ರೆಸ್ ಅವ್ರಿಗೆ ಈಗ ಅಲ್ಲಿ ನಾವು ಪಾರ್ಟಿಸಿಪೇಟ್ ಮಾಡೋದು ಇಲ್ಲ ಅಂತ ಹೇಳಿದ್ದಾರೆ. ಅವರ ಇವರು ಪಾಪ ಮಾಡಿರೋರು, ರಾಮನ ಬಗ್ಗೆ ಅವಹೇಳನಕಾರಿಯಾದಂಥ ಮಾತುಗಳನ್ನು ಹೇಳಿರುವಂಥವ್ರು ಇವರು. ಬರ್ದೇ ಇದ್ರೇನೆ ಒಳ್ಳೇದು ಅನ್ಸ್ತೈತೆ ನನಗೆ. ಯಾಕಂದ್ರೆ ಇಷ್ಟೆಲ್ಲ ಪಾಪ ರಾಮನ ಬಗ್ಗೆ ಕೆಟ್ಟ ಕೆಟ್ಟದಾಗ ಮಾತಾಡಿ ರಾಮನ್ ಬರ್ತ್ ಸರ್ಟಿಫಿಕೇಟ್ ಕೇಳಿದವ್ರಿಗೆ ಅಲ್ಲಿ ಭಾಗವಹಿಸೋದು ಅರ್ಥನೇ ಇಲ್ಲ. ಅಲ್ಲಿ ಹೋಗಿ ಏನಂತ ಕೂತ್ಕೋತಾರೆ ಇವರು?
ಎಲ್ ಕೆ ಅಡ್ವಾಣಿ ಅವ್ರನ್ನ ಕರೆಯೋದಿಕ್ಕೆ, ಮನೋಹರ್ ಮುರಳಿ ಜೋಶಿ ಅವ್ರನ್ನ ಕರೆಯೋದಿಕ್ಕೆ ಇಚ್ಛಾಶಕ್ತಿ ಇಲ್ಲದೆ ಇರುವಂತವ್ರು ನಾವು ಬರ್ಲಿಲ್ಲ ಅಂತೇಳಿ ಇವತ್ತು ಈ ರೀತಿಯಾಗಿ ಮಾತಾಡ್ತಾ ಇದ್ದಾರೆ.
ಈ ಈಗಾಗಲೇ ಅದ್ವಾನಿಯವರು ಆ ಕಾರ್ಯಕ್ರಮದಲ್ಲಿ ಅವ್ರ ಆರೋಗ್ಯ ಬಹಳ ಇದೆ ಇದೆ ಕಡಿಮೆ, ತೊಂಬತ್ತ ಮೂರು ವರ್ಷನ ಏನೋ ಆಗಿರ್ಬೇಕು ಅವ್ರಿಗೆ, ಹಿರಿಯರು ಭಾರ. ಅವ್ರಿಗೆ ಎಷ್ಟು ಸಮಯ ಕೂತ್ಕೊಬೋದು ಅಷ್ಟು ಸಮಯ ಬಂದು ಅವರು ಹೋಗ್ತಾರೆ ಅಂತ ಹೇಳಿದ್ದಾರೆ. ಮತ್ತೆ ಅದ್ವಾನಿಯವರು ಬರೋದು ಬಿಡೋದು ಈ ಕಾಂಗ್ರೆಸ್ ಅವ್ರಿಗೆ ಏನು ಸಂಬಂಧ ಇದೆ? ಅದ್ವಾನಿಯವರು ಈ ರಾಮ ಮಂದಿರ ಕಟ್ಟಬೇಕು ಅಂತೇಳಿ ಅವ್ರನ್ನ ಹೋರಾಟ ಮಾಡಿದಾಗ ಬಂಧಿಸಿದವ್ರು ಯಾರು? ಇದೇ ನೀವೇ ಕಾಂಗ್ರೆಸ್ ಅವರು. ಇಡೀ ದೇಶದಲ್ಲಿ ರಾಮ ಮಂದಿರದ ಹೋರಾಟ ಪ್ರಾರಂಭ ಮಾಡಿದಾಗ ಅವ್ರನ್ನ ಬಂಧಿಸಿ ಬಿಹಾರದಲ್ಲಿ ಜೈಲ್ಗಿಟ್ಟವ್ರು ಯಾರು? ಇದೇ ಕಾಂಗ್ರೆಸ್ ಅವರು, ಇದೇ ಲಾಲೂ ಪ್ರಸಾದ್ ಯಾದವ್. ಅವಾಗ ರಾಮ ಮಂದಿರದ ಹೋರಾಟ ಆದಾಗ ಅದ್ವಾನಿಯವ್ರನ್ನ ಬಂಧಿಸ್ತೀರಾ ನಿಮ್ ಯೋಗ್ಯತೆಗೆ. ಈಗ ಅವ್ರನ್ನ ಅವ್ರ ಪರವಾಗಿ ಮಾತಾಡ್ತೀರಲ್ಲ, ಏನ್ ಎರಡ್ ನಾಲ್ಗೆನಾ ನಿಮ್ದು? ಎಷ್ಟ್ ನಾಲ್ಗೆ ಇದೆ ಕಾಂಗ್ರೆಸ್ ಅವರಿಗೆ? ಎರಡ್ ನಾಲ್ಗೆ ಇರೋರೇ ಹಿಂಗ್ ಮಾತಾಡೋದು. ಒಂದ್ ನಾಲ್ಗೆ ಇದ್ರೆ ಒಂದ್ ಕರೆಕ್ಟಾಗಿ ಮಾತಾಡ್ತೀರ ನೀವು. ಎರಡ್ ನಾಲ್ಗೆ ಇರೋದಕ್ಕೋಸ್ಕರ ಒಂದ್ ಕಡೆ ಅದ್ವಾನಿಯವ್ರನ್ನ ರಾಮ ಇರತ್ತೆ ಅದು ಬಂಧಿಸ್ತೀರಾ. ಈಗ ಅದ್ವಾನಿಯವರು ಇನಾಗ್ರೇಷನ್ಗೆ ಹೋಗ್ಬೇಕು ಅಂತ ಹೇಳ್ತೀರಾ, ಇನ್ನೊಂದ್ ಕಡೆ ರಾಮ ಹುಟ್ಟಿದಾನೆ ಅಂತ ಬರ್ತ್ ಸರ್ಟಿಫಿಕೇಟ್ ಕೇಳ್ತೀರಾ. ಈಗ ನಾವು ಆ ಕಾರ್ಯಕ್ರಮಕ್ಕೆ ಹೋಗಲ್ಲ ಅಂತ ಹೇಳ್ತೀರಾ.